ಹರೇ ಶ್ರೀನಿವಾಸ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು, ಶುಭ ದಿನ. ಇವತ್ತು ನಾ ಏನು ತೋರಿಸ್ಲಿಕ್ಕೆ ಹೊಂಟೇನಿ ಅಂತ ನೀವು ನೋಡ್ತಿರ್ಬೋದಲ್ಲ. ಈಗ ನಾನು ಜಯರಾಜ್ ಚಾನೆಲ್ನಿಂದ jayashree joshi ಮಾತಾಡ್ಲಿಕತ್ತೀನಿ. ಇದು ಒಂದು ಮನೆಯೊಳಗೆ ನಾವು ಮೊದ್ಲೇಕ ಕಾಲು ಒರೆಸ್ಕೊಳ್ಳೋ ತಟ್ಟು ಅಂತಿದ್ವಲ್ಲ, ಯಾಕಂದ್ರೆ ನಾವು ಅದು ಅಕ್ಕಿ ಚೀಲ ಅಥವಾ ಭತ್ತದ ಚೀಲ ಏನಿರ್ತಾವೆ ಅವನ್ನ ನಾವು ಕಾಲು ಒರೆಸ್ಲಿಕ್ಕೆ ಹಾಕೋತಿದ್ವಿ. ಈಗ ಅದನ್ನು ನಾನು ಒಂದು ಮನೆಯೊಳಗನ ನಾವು ತಯಾರು ಮಾಡಬೇಕು ಅಂತಂದ್ರೆ ಯಾವ ರೀತಿ ಮಾಡ್ಬೋದು ಅಂತ ಇದು ಒಂದು ಐಡಿಯಾ ನಾನು ಹೇಳ್ತೇನಂತ. ಇದು doormat ಮಾಡ್ಲಿಕತ್ತದ್ದು. ಒಂದು ಒಂದು ರೂಮ್ನೊಳಗೂ ನಮ್ಗೆ ಟೇಬಲ್ ಕೂಡುವಲ್ಲಿ ಹಾಕೋಬೋದು ಅಥವಾ ಈವನ್ ಬಾತ್ರೂಮ್ ಟಾಯ್ಲೆಟ್ ಹತ್ರನೂ ಹಾಕೋಬೋದು. ಅಂತ ಸಾದಾ ಮಾಡೋದನ್ನು ನಾ ಈಗ ತೋರಿಸ್ತೇನಂತ. ಇದು ಒಂದು ಸೀರೆ ಅಂಚು ತೆಗೆದಿಟ್ಕೊಂಡಿದ್ದೆ ನಾನು. ಅದು ಸೀರೆ ನಾನು ಬೇರೆ ಯೂ ಕೆಲಸಕ್ಕೆ ಯೂಸ್ ಮಾಡಿದೆ. ಈಗ ಈಗ ನಾವು ನೋಡ್ಬೋದು ಇಲ್ಲಿ ಸೀರೆದು ಅಂಚು ಹಿಂಗಿತ್ತಿದು ಈ ರೀತಿ. ಇದು ಕರೆಕ್ಟ್ ಸೈಡು, ಇದು ರಾಂಗ್ ಸೈಡ್ ಇದು. ಆಮೇಲೆ ಇದನ್ನು ನಾನು ಜೋಡಿಸ್ಕೊಂಡು ಈ ರೀತಿ ಜೋಡಿಸ್ಕೊಂಡು ಅದನ್ನು ಈ ರೀತಿ ಮಾಡಿಕೊಂಡೆ. ಆಮೇಲೆ ಅದು ಒಂದು ಇಫೆಕ್ಟ್ ಬರಲಿ ಅಂತ ಮುದ್ದಾಮ್ ಬಿಟ್ಟಿದ್ದದ, ಅದು ಒಂದು ಲುಕ್ ಬರ್ತದೆ ಅದಕ್ಕಂತ ಹೇಳಿ ಮುದ್ದಾಮ್ ನಡುವೆ ನಡುವೆ ಒಂಚೂರು ಬಿಳೆ ಕಾಣಿಸೋಂಗೆ ಬಿಟ್ಟೆ ನಾ ಅದನ್ನು. ಆಮೇಲೆ ಜೋಡಿಸ್ಕೊಂಡು ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ಕೊಳ್ಬೇಕು. ಇದು ಒಂದು ಸ್ಟ್ಯಾಂಡರ್ಡ್ ಸೈಜ್ ಅಂತಂದ್ರೆ ಯೂಶ್ವಲಿ ಹದಿನೆಂಟು ಇಪ್ ಬೈ ಇಪ್ಪತ್ತ್ನಾಲ್ಕು, ಒಂದು ಉದ್ದಕ್ಕೆ ಹದ್ ಇಪ್ಪತ್ತ್ನಾಲ್ಕು, ಅಗಲಕ್ಕೆ ಹದಿನೆಂಟು ಇಂಚ್ ತೊಗೊಂಡ್ರೆ ಒಂದು ಸ್ಟ್ಯಾಂಡರ್ಡ್ ಸೈಜ್ ಇರ್ತದೆ. ಆದ್ರೆ ನಾವು ನಾವು ಹಾಕ್ಕೊಳ್ಳೋ ಜಾಗಕ್ಕೆ ಸಾಧಾರಣ ಯಾವ ಸೈಜ್ ಬೇಕು ನೋಡಿ ನಾವು ತಯಾರು ಮಾಡ್ಕೋಬೋದು. ಇದನ್ನು ನಾನು ಏನು ಮಾಡಿದೆ ಅಂದ್ರೆ ಒಂದು ಪಿಲ್ಲೋ ಕವರ್ ಇತ್ತಿದು ಪಿಂಕ್ ಕಲರ್ದು, ಆಮೇಲೆ ಒಂದು ಬ್ಲೌಸ್ ಇತ್ತು ನಂದು, ಆಮೇಲೆ ಬನಿಯನ್ನು ಹಿಂಗೆ ನಾವು ಏನಿರ್ತಾವೆ ಸಾಮಾನು ಸ್ವಲ್ಪ ಮೆತ್ತಗಂದ್ರೆ ಕಾಲು ಹೀರ್ಕೊ ನೀರು ಹೀರ್ಕೊಳಿಕ್ಕೆ ಲಘುನ ಇರ್ಬೋದು, ಧೂಳ ಹೀರ್ಕೊಳಿಕ್ಕೆ ಇರ್ಬೋದು, ಹಂಗೆ ಮೆತ್ತಗಂದು ತೊಗೊಂಡು ಅವನ್ನೆಲ್ಲ ಒಳಗೆ ಹಾಕಿ ಮೊದ್ಲೇಕ ಎಲ್ಲ ಒಂದು ಒಂದು ಇಪ್ ಹದಿನೆಂಟು ಇಪ್ಪತ್ತ್ನಾಲ್ಕು ಸೈಜಿಂದ ಏನಿರ್ತದೆ ಅದ್ರೊಳಗೆ ಮೊದಲೆಲ್ಲ ಜೋಡಿಸ್ಕೊಂಡೆ. ಅವನ್ನ ಜೋಡಿಸ್ಕೊಂಡು ಆದಮೇಲೆ ಕೆಳಗೆ ಮೇಲೆ ಕೆಳಗೆ ಹಿಂಗೆ ದಪ್ಪಂದು ಒಂದು ಅರ್ಬಿ ಯಾವ್ದು ತೊಗೊಂಡ್ರೆ ಕಾಲು ಜರಿಯೋದಿಲ್ಲ, ಅದಕ್ಕೆ ಅದು ದಪ್ಪನ ಅರ್ಬಿ ಕೆಳಗೆ, ಮ್ಯಾಲೆ ನಾವು ಏನದ ಚಂದಂದು ಬೇಕಾದ್ರೆ ಮಾಡ್ಕೋಬೋದು. ಈ ರೀತಿ ಜೋಡಿಸ್ಕೊಂಡೆ. ಇದಕ್ಕೆ ಬಾರ್ಡರ್ ಕೊಡಲಿಕ್ಕೆ ಹಿಂಗೆ ಒಂದು ಬ್ಲೌಸ್ ಪೀಸ್ ಒಳಗಿಂದ ಅರ್ಬಿ ಕಟ್ ಮಾಡ್ಕೊಂಡೇನಿ ನಾನು ಈ ರೀತಿ. ಈಗ ಇದನ್ನೇ ಪಿನ್ ಹಚ್ಕೊಂಡೇನಂದ್ರೆ ಹಿಂಗೆ ಇದನ್ನು ಮಡಚಿ ನಾನು ಇಸ್ತ್ರಿ ಮಾಡ್ಕೋತೇನೆ, ಅಂದ್ರೆ ಮಡಚ್ಕೊಳ್ಳಿಕ್ಕೆ ಲಘು ಆಗ್ತದೆ. ಈ ರೀತಿ ಮಡಚಿ ಇಸ್ತ್ರಿ ಮಾಡ್ಕೊಂಡೇನಿ. ಇಲ್ಲೇನೂ ಒಂದು ಗೆರೆ ನೋಡ್ಬೋದು ನೀವು. ಇಸ್ತ್ರಿ ಮಾಡ್ಕೊಂಡ್ರೆ ಏನಾಗ್ತದೆ, ಒಂದು ಹೊಲಿಯೋ ಮುಂದೆ ಅಗದಿ ಆ ಒಂದು ಲೈನ್ ಬರ್ತದೆ ಅನ್ನೋದಕ್ಕಷ್ಟೆ. ಹಂಗೆ ಬರ್ತಿದ್ರೆ ಅದೇ ರೀತಿ ಸ ಕೈಲಿ ಹಂಗೆ ಮಡಚ್ಕೋತನ ಹೊಲಿಬೋದು. ಆದರೆ ಈ ರೀತಿ ಮಾಡೋದ್ರಿಂದ ಒಂಥರ ಒಂದೇ ಲೈನ್ ಆಗೋದ್ರಿಂದ ಒಂದು ಒಳ್ಳೆಯ ರೀತಿಯಿಂದ ಫಿನಿಶ್ ಬರ್ತದೆ. ಇದನ್ನು ನಾನು ಬಾರ್ಡರ್ ಹೊಲಿಲಿಕ್ಕೆ ತೊಗೊಂಡೇನಂತ.
ಇದರ ಅಗಲ ಏನು ಇಟ್ಕೊಂಡೀನಿ ನಾಲ್ಕು ಇಂಚು, ಉದ್ದ ನಮ್ಮ ಸುತ್ತಳತೆಗೆ ಬೇಕಾದಷ್ಟು. ಅಂಚು ಹೆಚ್ಚು ಕಡಿಮೆ ಆಗಿದ್ದನ್ನು ಕತ್ತರಿಸಿ ತಕ್ಕೋಬೇಕು. ಈಗ ಇಲ್ಲೇ ನೋಡಿರಿ, ನಾವು ಹಳೆ ಹಳೆ ಅರ್ಬಿ ಜೋಡಿಸಿ ಹೊಲಿಯೋದ್ರಿಂದ ಒಂದೊಂದು ಸರ್ತಿ ಉದ್ದ ಅಡ್ಡದೊಳಗೆ ಹೊಲಿಯೋ ಮುಂದೆ ವ್ಯತ್ಯಾಸ ಆಗ್ಬೋದು. ಇಲ್ಲಿ ಈಗ ಇದು ಈ ರೀತಿ ಮೂಲೆ ಉಳ್ದದ. ಇಲ್ಲೇ ನಾನು ಇನ್ನು ಒಂದು ಸ್ವಲ್ಪ ದಪ್ಪನ ತುಂಡು ಕಾರ್ನರಿಗೆ ನಾವು ಒಂದು ಸ್ವಲ್ಪ ಜೋಡಿಸ್ಕೊಂಡು ಬಿಟ್ರೆ ನಮ್ಮ ಹೊಲಿಗೆ ಒಳಗೆ ಅದು ಮೊ ಆಮೇಲೆ ಕವರಾಗಿ ಹೋಗ್ಬಿಡ್ತದೆ. ಆ ರೀತಿ ಮಾಡೋದ್ರಿಂದ ಚೌಕ ನೀಟಾಗಿ ಬರ್ತದೆ. ಈಗ ನೋಡಿರಿ, ನಾ ಇದು ಒಂದು ಪೀಸ್ ಅರ್ಬಿ ತೊಗೊಂಡೇನಿ. ಆದಷ್ಟು ಇದು ಮೂಲೆ ಹೊಲ್ದಿದ್ದರೆ ಇರಬೇಕು, ಇಲ್ಲಿಲ್ಲಂದ್ರೆ ಈ ರೀತಿ ಒಂದು ಫೋಲ್ಡ್ ಮಾಡಿ ಇದ್ದದ್ದರೆ ಪೀಸ್ ತೊಗೊಂಡ್ರೆ ಅವಾಗ ಮೂಲೆ ಗಟ್ಟಿ ಆಗ್ತದೆ. ಅದನ್ನು ಈ ರೀತಿ ಒಳಗೆ ಸೇರಿಸ್ತೇನೆ ನೋಡಿರಿ. ಇದ್ರ ಒಳಗೆ ಈ ಇದನ್ನು ಹಿಂಗೆ ಒಳಗೆ ಕವರ್ ಮಾಡಿ ನಾವು ಹೊಲ್ಕೊಂಡಾಗ ಈ ರೀತಿ ಒಂದು ಫಿನಿಶಿಂಗ್ ಬರ್ಲಿಕತ್ತದ. ಇದು ನೋಡ್ಬೋದು.
ಹಾಂ.
ಆದಷ್ಟು ಡಾರ್ಕ್ ಕಲರ ಯೂಸ್ ಮಾಡಿರ್ತೀವಿ, ಯಾಕಂದ್ರೆ ಕಾಲು ಒರೆಸ್ಕೊಳ್ಳೋದೆಲ್ಲ ಬಿಳಿಯದಿದ್ದರೆ ಸ್ವಲ್ಪ ಲಘು ಧೂಳು ಕಾಣಿಸ್ತದೆ. ಇದು ಅನ್ಫಿನಿಶ್ಡ್, ಇನ್ನೂ ಪೂರ್ಣ ಆಗಬೇಕಾಗಿರೋ ಭಾಗ ಇದು.
ಹಾಂ, ಆಫ್.
ಈ ರೀತಿ ನಾಲ್ಕು ನಾಲ್ಕು ಇಂಚಿಂದ ಪಟ್ಟಿ ಕಟ್ ಮಾಡ್ಕೊಂಡಿದ್ದೆ ನಾನು. ನಾಲ್ಕು ಮಡಿಕೆ ಮಾಡಿ ಒಂದು ಮಿನ್ ಪಿನ್ ಹಚ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಮ್ಗೆ ಬರೀ ಒಂದು ಲೈನು ಸಾಕಾಗ್ತದೆ. ಮೂಲೆಗೆ ಮಡಚ್ಕೊಳ್ಳೋ ಮುಂದೆ ಫಿಟ್ಟಿಂಗು ಸರಿಯಾಗಿತ್ತಂತಂದ್ರೆ ಆಕಾರನೂ ಚಲೋ ಕಾಣೋದಲ್ದನ ಒಂದು ಹೊಲಿಗೆಗೂ ಬಿಗು ಇರ್ತದೆ. ಈಗ ನೋಡಿರಿ, ನಾನು ಇದನ್ನು ಈ ಮೂಲೆಯನ್ನು ಹಿಂಗೆ ತೊಗೊಂಡೇನಲ್ಲ, ಇದನ್ನು ತೋರಿಸ್ತೇನೆ. ಇಲ್ಲಿ ಲೈನಿಗೆ ಮತ್ತು ಈ ಒಂದು ಲೈನಿಗೆ ಒಂದು ಲಂಬವಾಗಿ ನಾವು ತಗೊಂಡಾಗ ಅವಾಗದು ಬಿಗಿಯಾಗಿ ಕುತ್ಕೋತದೆ ಮತ್ತು ನೀಟ್ ಕಾಣ್ತದೆ. ಹೊಲದ ಮೇಲೆ ಈ ರೀತಿ ಒಳಗೆ ಗಟ್ಟಿಯಾಗಿ ಕುತ್ಕೊಂಡಿರ್ತದೆ. ಈ ರೀತಿ ರೆಡಿಯಾಗಿದೆ. ಇದು ಒಂದು ಗೌನ್ನಿಂದ ಮಾಡಿದ್ದು. ಒಂದು ಮೂರು ಫೋಲ್ಡ್ ಮಾಡ್ಕೊಂಡ್ಬಿಟ್ಟೇನಿ. ಮೇಲಿನ ಭಾಗಕ್ಕೆ ತೋಳೇನು ಬರ್ತಾವೆ ಅವನ್ನು ಒಳಗೆ ಮಡಚ್ಕೊಂಡು ಮತ್ತು ಇಲ್ಲಿ ಬಟ್ ಸಿಕ್ಕೋಬಾರ್ದಂತ ಒಂದು ಲೈನ್ ಹಾಕಿ ಚೆಕ್ಸ್ ಬರುವ ಹಂಗೆ ಹೊಲಿಗೆ ಹಾಕಿಬಿಟ್ಟೇನಿ.